ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸಿಲ್ವರ್ ಫಿಶ್ಶಿನ ಸಾರು ಹೆಂಗೆ ಮಾಡೋದಂತ ತೋರಿಸಿಕೊಡ್ತಿ. ಅದಕ್ಕೂ ಮುಂಚೆ ನಾನು ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕಕ್ಕ. ಈಗ ಸಿಲ್ವರ್ ಫಿಶ್ಶಿನ ಸಾರು ಹೆಂಗೆ ಮಾಡೋದಂತ ಕಾಂಬ. ಅರ್ಧ ಕೆಜಿ ಆಪಷ್ಟು ಸಿಲ್ವರ್ ಫಿಶನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದಿ. ಮೀನಿಗೆ ಅರ್ಧ ಚಮಚ ಆಪಷ್ಟು ಅರ್ಶಿನ, 1 ಚಮಚ ಆಪಷ್ಟು ಉಪ್ಪು ಹಾಕ್ತಾ ಇದ್ದಿ. ಉಪ್ಪು ಮತ್ತು ಅರ್ಶಿನ ಹಾಕಿ ಆದಮೇಲೆ ಕೈಯಾಗೆ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಸುಮಾರು ಹೊತ್ತು ಮಸಾಲೆ ರೆಡಿ ಆಪಲ್ಲವರಿಗೆ ಮ್ಯಾರಿನೇಟ್ ಹಾಪಕ್ಕೆ ಬಿಡುವ. ಕಾಳು ಮೆಣಸು 1 ಚಮಚ, ಕೊತ್ತಂಬರಿ ಕಾಳು 1 ಚಮಚ, ಮೆಂತ್ಯ 10 ಕಾಳು ಇದನ್ನು ಲಾಯ್ಕ್ ಮಾಡಿ ಹೊರ್ಕಂಬ. ಇದು ಚೆನ್ನಾಗಿ ಹೊರ್ದಾದ್ಮೇಲೆ 10ರಿಂದ 12 ಒಣಮೆಣ್ಸು ಹಾಕ್ತಾ ಇದ್ದಿ. ಒಣಮೆಣ್ಸನ್ನು ನೀವು ಖಾರ ಕಂಡು ಹೈಕಣಿ. ಇದನ್ನು ಅಷ್ಟೇ ಸ್ವಲ್ಪ ಹೊತ್ತು ಚೆನ್ನಾಗಿ ಮಾಡಿ ಹೊರ್ಕಂಬ. ನಾನಿವತ್ತು ಎಣ್ಣೆ ಹಾಕಿ ಹೊರಿತಾ ಇಲ್ಲ. ಅರ್ಧ ಬೌಲ್ ಆಪಷ್ಟು ಕಾಯಿ ತುರಿನ ತುರಿದು ಹಾಕ್ತಾ ಇದ್ವಿ. ಅರ್ಧ ಬೌಲ್ ಅಂದರೆ ಅರ್ಧ ಕಡಿ ಕಾಯಿ ತುರಿನ ತುರಿದು ಹಾಕೋದು. ಇದನ್ನು ಲೋ ಫ್ಲೇಮಾಗೆ ಸ್ವಲ್ಪ ಹೊತ್ತು ಲೈಕ್ ಮಾಡಿ ಹೊರ್ಕಂಬ. ಅರ್ಧ ಚಮಚ ಅರ್ಶಿನ ಹಾಕ್ತಾ ಇದ್ದಿ. ಅರ್ಶಿನ ಹೈಕೊಂಡು ಲೈಕ್ ಮಾಡಿ ಹೊರ್ಕಂಬ. ಆಮೇಲೆ 8 ಎಸಳು ಬೆಳ್ಳುಳ್ಳಿ ಹಾಕ್ತಾ ಇದ್ದಿ. ಬೆಳ್ಳುಳ್ಳಿ ಹೈಕೊಂಡಾದ್ಮೇಲೆ ಇದನ್ನ ಸ್ವಲ್ಪ ಹೊತ್ತು ಹೊರ್ಕಣ್ಕ. ಈಗ ಮಸಾಲೆ ಎಲ್ಲ ಹೊರ್ಕೊಂಡಾಯಿತು. ಇದನ್ನೀಗ ತಣ್ಣಗಾಪಕ್ಕೆ ಬಿಡುವ. ಹುರ್ದಿಟ್ಕೊಂಡು ಮಸಾಲೆ ತಣ್ಣಗಾದ್ಮೇಲೆ ನಾನೀಗ ಮಿಕ್ಸಿ ಜಾರಿಗೆ ಹೈಕೊಂತ ಇದ್ದಿ. ಮಿಕ್ಸಿ ಜಾರಿಗೆ ಹಾಕಿ ಆದಮೇಲೆ ಒಂದು ಸಣ್ಣ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನ ಹಾಕ್ತಾ ಇದ್ದಿ. ಸ್ವಲ್ಪ ನೀರು ಹೈಕೊಂಡು ಮಸಾಲೆನ ತುಂಬ ನುಣ್ಣಗೆ ಮಾಡಿ ರುಬ್ಕೊಂಬ. ಈಗ ಮಸಾಲೆನ ತುಂಬ ನೈಸಾಗಿ ರುಬ್ಕೊಂಡಿದ್ದಿ, ಈ ಹದದಾಗಿತ್ತು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಬ. 3 ಚಮಚ ಆಪಷ್ಟು ತೆಂಗಿನ ಎಣ್ಣೆ ಹಾಕ್ತಾ ಇದ್ದಿ. ನೀವು ಮನೆಗೆ ಯೂಸ್ ಮಾಡುವ ಯಾವ ಎಣ್ಣೆ ಬೇಕಾದ್ರೂ ಹಾಕಿ. ಒಂದು ಸಣ್ಣ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹೈಕೊಂಡು ಇದನ್ನ ಗೋಲ್ಡನ್ ಬ್ರೌನ್ ಕಲರ್ ಬಪ್ಪಲವರಿಗೆ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಒಂದು ಟೊಮೆಟೊನ ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಸಾಫ್ಟ್ ಅಪ್ಪಲವರಿಗೆ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಅರ್ಧ ಇಂಚು ಶುಂಠಿನ ಕಟ್ ಮಾಡಿ ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. 2 ಹಸಿಮೆಣಸನ್ನು ಸಿಗ್ದು ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಆಮೇಲೆ ಸ್ವಲ್ಪ ಕರಿಬೇವು ಹೈಕೊಂಡು ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಮಾಡಿ ಫ್ರೈ ಮಾಡ್ಕಣ್ಕ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿ ಇಟ್ಕೊಂಡು ಮಸಾಲ ಇತ್ತಲ್ಲ, ಅದನ್ನು ಹಾಕ್ತಾ ಇದ್ದಿ. ರುಬ್ಬಿ ಇಟ್ಕೊಂಡು ಮಸಾಲ ಹಾಕಿ ಆದಮೇಲೆ ಇದಕ್ಕೆ ನೀರು ಎಷ್ಟು ಬೇಕಂದು ಅಳಿಕೊಂಡು ನೀರು ಹೈಕಣ್ಕ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಿ. ನಾನಿಲ್ಲ ಕಲ್ಲುಪ್ಪನ್ನೇ ಯೂಸ್ ಮಾಡಿದ್ದಿ. ಉಪ್ಪು ಹಾಕಿ ಆದಮೇಲೆ ಸೌಟಾಗೆ ಒಂದ್ಸಲ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಸುಮಾರು 10 ನಿಮಿಷ ಒಂದು ತಟ್ಟೆ ಮುಚ್ಚಿ ಇದನ್ನು ಕೊಯ್ಸ್ಕೊಂಬ. ಮುಚ್ಚಿ ಇಟ್ಟು ತಟ್ಟೆನ ತೆಗಿತಾ ಇದ್ದಿ. ಸಾರು ಲಾಯ್ಕಾಯಿ ಕೊದ್ದಿತ್ತು. ಇದನ್ನ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಆಮೇಲೆ ಮ್ಯಾರಿನೇಟ್ ಮಾಡಿ ಇಟ್ಕೊಂಡು ಮೀನನ್ನು ಹಾಕ್ತಾ ಇದ್ದಿ. ಮೀನು ಹಾಕಿದ ತಕ್ಷಣ ಸೌಟ್ ಹಾಕಿ ತಿರ್ಸೋಕ್ಕಾಗ ಎರಡು ಸೈಡ್ ಬಟ್ಟೆ ಇಟ್ಕೊಂಡು ಈ ಥರ ತಿರ್ಸ್ರೆ ಸಾಕು. ಮೀನು ಸಣ್ಣ ಕಿಪ್ ಕೊಯ್, ಮೀನು ಬೇಗ ಬೇಯ್ತು. ಹಂಗಾಗಿ ಒಂದು 2 ನಿಮಿಷ ಕೊಯ್ಸ್ಕೊಂಡ್ರೆ ಸಾಕು. ಈ ಮೀನಿಗೆ ಸ್ವಲ್ಪ ಖಾರ ಜಾಸ್ತಿ ಇರ್ಕು ಮತ್ತು ಸಾರು ತುಂಬ ದಪ್ಪ ಬೇಡ, ಮೀಡಿಯಂ ಹದದಾಗಿದ್ರೆ ಸಾಕು. ಮೀನು ಸಣ್ಣದಾರು ರುಚಿ ಮಾತ್ರ ಒಳ್ಳೆ ಇತ್ತು. ಈಗ ಸಿಲ್ವರ್ ಫಿಶ್ಶಿನ ಸಾರು ರೆಡಿ ಆಯಿತು. ತುಂಬ ಸಿಂಪಲ್ಲಾಗಿ ಹಾಗೂ ರುಚಿಯಾದ ಸಿಲ್ವರ್ ಫಿಶ್ಶಿನ ಸಾರು ಹೆಂಗೆ ಮಾಡೋದಂತ ತೋರಿಸಿಕೊಟ್ಟಿದ್ದಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನೀವು ಮನೆಗೆ ಟ್ರೈ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.